ನಾನು 11 ಹೆಣ್ಮಗ, 3 ಜನ. ನಿಮ್ಗೆ ವರ್ಷ ಅಕ್ಕಿ ಕೊಟ್ಟಲ್ಲ, ಯಾರು ಕೊಟ್ಟು ಕಾರ್ಡ್ ಬಂದಿಲ್ಲ. ಅಕ್ಕಿ ಕೊಡ್ರಿ, 10 ಕೆಜಿ ನಾನು ಕೊಡ್ರಿ, ಮಗ ಸಾಯ್ತೈತೆ.
ಮಾಹಿತಿ ಕೊರತೆಯಿಂದ ಇಲ್ಲಿಂದ ಚಿಕ್ಕನಾಯಕನಹಳ್ಳಿ ಕಳಿಸ್ತಾರೆ, ಚಿಕ್ಕನಾಯಕನಹಳ್ಳಿಯಿಂದ ದಸೂಡಿ ಕಳಿಸ್ತಾರೆ. ಹಿಂಗಾಗಿ ಸುಮಾರು 10-20 ಸಾರಿ ಹೆಬ್ಬೆಟ್ಟು ಕೊಡೋದು, ಇಲ್ಲಿಂದ ಚಿಕ್ಕನಾಯಕನಹಳ್ಳಿಗೆ ಹೋಗೋದು, ಹಿಂಗಾಗಿ ಬಹಳ ತೊಂದರೆ ಐತೆ. ಹುಳಿಯಾರ್ಗೂ ಎಲ್ಲ ಕಳಿಸಿದ್ದಾರೆ. ಹಿಂಗಾಗಿ ತೊಂದರೆ ಆಗಿ ಸುಮಾರು 470 ಏನು ಜನ ಯೂನಿಟ್ ಇದಾವೋ ಆ ಯೂನಿಟ್ಗೆ ಇಲ್ದಲೆ ಆಗಿ ಒಟ್ಟಿಗೆ ಬಟ್ಟೆ ಇಲ್ದಂಗೆ ಆಗೈತೆ. ಇಟ್ಟಿಗೆ ಈ ಥರ ತೊಂದರೆ ಆಗಿರೋದ್ರಿಂದ ಈ ಸರ್ಕಾರ ಅನ್ನಭಾಗ್ಯ ಯೋಜನೆ ಅಂತ ಮಾಡ್ತು. ಅನ್ನಭಾಗ್ಯ ಯೋಜನೆ ಅಂತಂದು ಹಸಿವು ಮುಕ್ತ ಕರ್ನಾಟಕ ಮಾಡ್ತೀವಿ ಅಂತ ಹೇಳಿದ್ರು. ಏನು ಹಸಿವು ಮುಕ್ತ ಕರ್ನಾಟಕ ಇದು? ಎಲ್ಲ ಹಸ್ತು ಅಳ್ತಾ ಇದ್ದಾರೆ. ಅಂಥದ್ರಲ್ಲಿ ನಾವು ಫಸ್ಟ್ ಇದಕ್ಕೆ ಇಲ್ಲೇ ಇರೋದು ಪಾಯಿಂಟ್ ಇಲ್ಲೇ ಇರೋದು, ಹಿಂಗಾಗಿ ಕಾರ್ಡ್ಗಳು ಹೋಗಿರೋದು. ಟ್ರೈನಿಂಗ್ ಇಲ್ಲ ಅವ್ರಿಗೆ.
ಗೊತ್ತಿಲ್ಲ, ಮಾಹಿತಿ ಗೊತ್ತಿಲ್ಲ.
ನಿಮ್ಮ ಮಾಹಿತಿ ಕೊರತೆಯಿಂದ ಹಂಗಾಗೈತೆ. ಮಾಹಿತಿ ಸರಿಯಾಗಿ ಕೊಟ್ಟಿಲ್ಲ. ಮಾಹಿತಿ ನೀವು ಕರೆಕ್ಟ್ ಕೊಟ್ಟಿದ್ರೆ ಎಲ್ಲಾದ್ರೂ ಮಾಡೋರು. ನೋಡ್ರಿ, ಈ ತರ ಪೂರ್ತಿ ಕಾರ್ಡ್ ಇಲ್ಲ, ಅಕ್ಕಿ ರೇಟ್ ಅಂತ ಇಲ್ವಲ್ಲ, ಇವ್ ಗತಿ ಏನಾಗಣ ಹೇಳಿ ಅಂತ ವ್ಯವಸ್ಥೆ ನೋಡಿ. ಇವೆಲ್ಲ ವ್ಯವಸ್ಥೆ ಹಂಗಾಗ್ಯಾವ ಸರ್. ಒಂದ್ ಸಾರಿ ಅಲ್ಲ, 10-20 ಸಾರಿ ತಪ್ಪಿಸಾನೆ.
ಒಂದು ಸೊಸೈಟಿನ ದಸೂಡಿ VSSN ವ್ಯಾಪ್ತಿನಲ್ಲಿ 478 ಮೆಂಬರ್ಸ್ ಡಿಲೀಷನ್ ಆಗಿದ್ದಾರೆ. ಅದು ಕೆಲವು ಆಧಾರ್ ಕಾರ್ಡ್ಗಳು ಕೊಡದೇನೆ ಡಿಲೀಟ್ ಆಗಿರೋದು. ಇದು ಯಾರೋ ವೈಯಕ್ತಿಕವಾಗಿಯೂ ಅಲ್ಲ ಅದು.
ಹಾಂ
ಇಷ್ಟು ಜನಕ್ಕೆ ಆಹಾರ ಧಾನ್ಯ ಈ ತಿಂಗಳಲ್ಲಿ ಕಟ್ಟಾಗಿದೆ.
ಹಾಂ, ಈಗ ಏನು ಮಾಡ್ತೀರಾ ಮುಂದೆ?
ಈಗ ಅವನ್ನ ಸೇರ್ಪಡೆ ಮಾಡೋದಕ್ಕೆ ಪಂಚಾಯಿತಿಯ ಲಾಗಿನ್ನಲ್ಲಿ ಅವಕಾಶ ಇದೆ, ಅದನ್ನು ಉಪಯೋಗಿಸ್ಕೊಬೋದು ಇಲ್ಲಿಯ ಕಾರ್ಡ್ದಾರರು.
ಈಗ ಶುರು ಮಾಡ್ತಿದ್ದೀರಾ ಈಗ?
ಇಲ್ಲ, ಈಗ ಮಾಡ್ತಾ ಇದ್ದಾರೆ, ಮಾಡೋದಕ್ಕೆ ಹೇಳಿದ್ದೀವಿ, ಮಾಡ್ತಾರೆ.
ಹಾಂ.